ಯುದ್ಧಕ್ಕೆ ಭಾರತ ಎಲ್ಲಾ ರೀತಿಯಾದಂತ ತಯಾರಿಗಳನ್ನ ಮಾಡ್ಕೊಂಡಿದ್ದೇವೆ ಪಾಕಿಸ್ತಾನದವರು ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾರೆ ಅಂತಕ್ಕಂಥದ್ದಾದ್ರೆ ಯಾರು ಕೂಡ ಕೈ ಕಟ್ಕೊಂಡು ಸುಮ್ನೆ ಆಗೋದಿಲ್ಲ ಇವತ್ತು ನಮ್ಮ ದೇಶವನ್ನ ರಕ್ಷಣೆ ಮಾಡಬೇಕಾಗಿತ್ತೆ ಆ ಹಿನ್ನೆಲೆಯಲ್ಲಿ ಗೌರವಾನ್ವಿತ ಪ್ರಧಾನ ಮಂತ್ರಿಗಳು ವಿಶೇಷವಾಗಿ ಮೊನ್ನೆ ದಿನ ಇಬ್ರು ನಾರಿ ಮಹಿಳೆ ಮಹಿಳೆಯರು ಮಹಿಳೆಯರು ಇವತ್ತು ಅದರಲ್ಲೂ ಬೆಳಗಾವಿ ಮೂಲದ ಸೊಸೆ ಅಂತಕ್ಕಂಥದ್ನ ಈಗ ತಾನೇ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದೆ ನಿಜಕ್ಕೂ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಚಾರ ನಾರಿಮಣಿಯರು ಇವತ್ತು ಏನು ಆಪರೇಷನ್ ಸಿಂಧೂರ್ ಅಂತಕ್ಕಂಥದ್ನ ನಾವು ಇಟ್ಟಿದ್ದೇವೆ ಆ ಆಪರೇಷನ್ ನಲ್ಲಿ ಈಗಾಗಲೇ ಅವರು ಬಹಳ ಪ್ರಮುಖವಾದಂತ ಪಾತ್ರ ವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಸ್ವಾಗತವನ್ನು ಮಾಡ್ತೇವೆ ಈ ಸಂದರ್ಭದಲ್ಲಿ ಏನೇ ಆದರೂ ನಾವೆಲ್ಲ ಭಾರತೀಯರು ಒಟ್ಟಾಗಿ ಈ ಯುದ್ಧಕ್ಕೆ ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ ನಾವು ಹೆಜ್ಜೆ ಆಗ್ತೇವೆ ನರೇಂದ್ರ ಮೋದಿಜಿ ಅವರಿಗೆ ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಇರ್ತೇವೆ ಅಂತಕ್ಕಂಥದ್ನ ಹೇಳ್ತಾ ಇನ್ನೊಂದು ತಾವು ಒಂದು ಪ್ರಶ್ನೆ ಕೇಳಿದ್ರಿ ಈಗ ಕಾಂಗ್ರೆಸ್ನವ್ರಿಗೆ ಒಂದ್ ಕಡೆ ಪಹಲ್ಗಾಮ್ ನಲ್ಲಿ ಇಪ್ಪತ್ತೆಂಟನೇ ತಾರೀಕು ನಡೆದಂಥ ಘಟನೆ ಏನಿತ್ತು ಆ ಘಟನೆಯ ದಿನವೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತಕ್ಕಂಥದ್ನ ಸರ್ಕಾರಿ ಕಾರ್ಯಕ್ರಮ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕರೆದು ಈ ರೀತಿ ಕಾಂಗ್ರೆಸ್ನವರು ಪಾಪ ಈ ಸೀರೆ ಕೊಡ್ತಕ್ಕಂಥದ್ದು ಅದೆಂಥದ್ದು ನಮ್ಮಲ್ಲಿ ತವಾ ಕೊಡ್ತಕ್ಕಂಥದ್ದು ಇವು ಇವತ್ತು ಮಾಡ್ತಕ್ಕಂಥದ್ದಲ್ಲ ರೀ ಭಾರತೀಯರಾಗಿ ಇವತ್ತು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಪಕ್ಷಾತೀತ್ವಾಗ್ ನಾನು ಹೇಳ್ತಾ ಇದ್ದೀನಿ ಪಕ್ಷಾತೀತ್ವಾಗ ನಾವು ಬೆಂಬಲಿಸ್ಬೇಕಾಗಿದೆ ಆದ್ರೆ ನೀವು ಇದೆಂಥದೋ ಈ ಶಾಂತಿ ವಾತಾವರಣ ಕ್ರಿಯೇಟ್ ಮಾಡಬೇಕು ಅಂತೀರಿ ಯಾವ ಶಾಂತಿ ವಾತಾವರಣ ಕ್ರಿಯೇಟ್ ಮಾಡಬೇಕು ನಿಮ್ಮನೆ ಮಕ್ಕಳಿಗೆ ಇವತ್ತೇನಾದ್ರು ನಿಮ್ ಮನೆಯಲ್ಲಿ ಇರ್ತಕ್ಕಂಥ ಯಾರಾದ್ರೂ ಕುಟುಂಬಸ್ಥರಿಗೆ ಗನ್ ಪಾಯಿಂಟ್ ಅಲ್ಲಿ ಇಟ್ಬಿಟ್ಟು ಶೂಟ್ ಔಟ್ ಮಾಡಿದ್ರೆ ನೀವ್ ಮೂಳೆಲ್ ಕುತ್ಕ್ರಾ ಈ ಸರ್ಕಾರ ನಡೆಸ್ತಕ್ಕಂಥ ಮಂತ್ರಿಗಳು ಏನ್ ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದಾರೆ ಏನ್ ಸರ್ಕಾರದ ಸಾಧನೆ ಬಗ್ಗೆ ಮಾತಾಡ್ತಾರಂತ ಎರಡು ವರ್ಷದಿಂದ ಏನೇನಾಗಿದೆ ಯಾವ ರೀತಿ ನಡ್ಕೊಂಡಿದ್ದಾರೆ ಎಷ್ಟು ಲಕ್ಷ ಕೋಟಿ ಇವತ್ತು ಪ್ರತಿಯೊಬ್ಬ ಪ್ರಜೆ ಮೇಲೆ ಇವತ್ತು ಸಾಲ ಹೊರಿಸಿದ್ದಾರೆ ಏನ್ ಸಾ ಏನ್ ಸಾಧನೆ ಏನಿದೆ ಇವತ್ತು ಯೂತ್ ಕಾಂಗ್ರೆಸ್ ಸಮಾವೇಶ ಮಾಡಿದ್ರು ಅಷ್ಟೇ ಪೇರೆಂಟಲ್ ಬಾಡಿ ಸಮಾವೇಶ ಮಾಡಿದ್ರು ಅಷ್ಟೇ ಇವ್ರ ಹಣೆ ಬರ ಅಷ್ಟೇ ಮುಂದೆ ಚುನಾವಣೆ ಬಂದಾಗ ಜನ ತಕ್ಕ ಉತ್ತರ ಕೊಡ್ತಾರೆ